ಇನ್ನು ಕಾಂಗ್ರೆಸ್ ಸರ್ಕಾರದಲ್ಲಿ ಜಾತಿ ಗಣತಿ ಜ್ವಾಲೆ ಜೋರಾಗ್ತಾ ಇದೆ. ಜಾತಿ ಗಣತಿ ಸಂಘರ್ಷಕ್ಕೆ ಸ್ವಾಮೀಜಿಗಳು ಕೂಡ ಎಂಟ್ರಿ ಕೊಡ್ತಾ ಇದ್ದಾರೆ. ಬುಧವಾರ ಒಕ್ಕಲಿಗ ಲಿಂಗಾಯತರ ಜಂಟಿ ಸಭೆಗೆ ತೀರ್ಮಾನವನ್ನ ತೆಗೆದುಕೊಳ್ಳಲಾಗಿದೆ. ಜಾತಿ ಗಣತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸ್ವಾಮೀಜಿಗಳ ಜೊತೆ ಚರ್ಚೆಗೆ ತೀರ್ಮಾನವನ್ನ ಮಾಡಲಾಗಿದೆ. ಸಮುದಾಯದ ಅಂಕಿ ಅಂಶ ನೋಡಿ ಅಸಮಾಧಾನಗೊಂಡಿದ್ದಾರೆ. ಉದ್ದೇಶಪೂರ್ವಕವಾಗಿ ಅಂಕಿಅಂಶಗಳನ್ನ ಕಡಿಮೆ ಮಾಡಿದ್ದಾರೆ ಅನ್ನುವಂತಹ ಬೇಸರವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.
ನಮ್ಮ ಜೊತೆಗೆ ಮಾತನಾಡೋದಕ್ಕೆ ಒಕ್ಕಲಿಗರ ಒಕ್ಕೂಟದ ಕ್ರಿಯಾ ಸಮಿತಿ ಅಧ್ಯಕ್ಷರಾಗಿರುವಂಥ ಕುಮಾರ್ ಅವರು ಇದ್ದಾರೆ. ಬನ್ನಿ ಕೇಳೋಣ, ಅವರು ಈ ಒಂದು ವರದಿ ಬಗ್ಗೆ ಅವರು ಏನು ಹೇಳ್ತಾರೆ ಅನ್ನುವಂಥದ್ದು. ಸರ್, ಈಗಾಗಲೇ ಜಾತಿ ಗಣತಿ ಏನು ವರದಿ ಬಿಡುಗಡೆ ಮಾಡಿದ್ದಾರೆ, ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು?
ಈಗ ಜಾತಿ ಗಣತಿ ವರದಿ ಮಾಧ್ಯಮದಲ್ಲಿ ನಾವು ನೋಡಿದ್ವಿ. ಅಧಿಕೃತವಾಗಿ ನಮಗೆ ಯಾವುದೇ ಒಂದು ಕಾಪಿ ಅದು ಸಿಕ್ಕಿಲ್ಲ. ಆದರೆ ಮಾಧ್ಯಮದ ವರದಿಯನ್ನು ನೋಡಿದಾಗ ಬಹುಶಃ ಕಾಂತರಾಜ್ ಆಯೋಗದ ವರದಿ ನಾವೇನು 2016ರಿಂದನೂ ಆ ವರದಿಯ ವಿರುದ್ಧ ನಾವು ವರದಿ ವೈಜ್ಞಾನಿಕವಾಗಿಲ್ಲ, ಹೊಸ್ದಾಗಿ ಮಾಡಬೇಕು ಅಂತ ನಾವು ಅವತ್ತಿಂದನೂ ನಾವು ಹೋರಾಟವನ್ನು ಮಾಡ್ಕೊಂಬರ್ತಾಯಿದ್ವಿ. ನಾವು ಏನು ಹೇಳ್ತಾಯಿದ್ವೋ ನಮ್ಮ ಊಹೆ ನಿಜ ಆಗಿದೆ. ಸರ್ಕಾರ ಮಾಡಿರ್ತಕ್ಕಂಥ ಈ ವರದಿ ಒಂದು ರೀತಿಯ ಪೂರ್ವಗ್ರಹ ಪೀಡಿತ ವೈಜ್ಞಾನಿಕವಾದ ವರದಿಯನ್ನು ಕೊಟ್ಟಿದ್ದಾರೆ. ಎಲ್ಲ ಸಂಖ್ಯೆಗಳನ್ನು ಏನು ತುಂಬ ಎಲ್ಲ ಒಳಪಂಗಡಗಳನ್ನು ಬೈಫರ್ಕೇಟ್ ಮಾಡಿ ಎಲ್ಲ ಸಂಖ್ಯೆಗಳನ್ನು ಅವರು ಕುಂದಿಸುವಂಥ ಕೆಲಸವನ್ನು, ಶಕ್ತಿಯನ್ನು ಕುಂದಿಸುವಂಥ ಕೆಲಸವನ್ನು ಸರ್ಕಾರ ಮಾಡಿದೆ.
ವೀರಶೈವ ಸಮಾಜಕ್ಕೂ ಈ ಒಂದು ಜಾತಿಗಣತಿ ವರದಿಯಲ್ಲಿ ಅನ್ಯಾಯವಾಗಿದೆ ಅನ್ನುವಂಥ ಒಂದು ವಿಚಾರವನ್ನು ಕೂಡ ಈಗ ಕೇಳ್ಪಡ್ತಾ ಇರುವಂಥದ್ದು. ಮತ್ತೊಂದು ಕಡೆ ಒಕ್ಕಲಿಗ ಸಮುದಾಯಕ್ಕೂ ಕೂಡ ಅನ್ಯಾಯ ಮಾಡಲಾಗಿದೆ ಅನ್ನುವಂಥದ್ದು. ಈಗ ಒಟ್ಟಾರೆಯಾಗಿ ಇಬ್ಬರು ಕೂಡ ಒಟ್ಟಿಗೆ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡೋದಕ್ಕೆ ಏನಾದರೂ ರೂಪುರೇಷೆಗಳನ್ನು ಸಿದ್ಧತೆ ಮಾಡ್ಕೊಳ್ತಾ ಇದ್ದೀರಾ ಹೇಗೆ?
ಹೌದು, ಅದರ ಸಲುವಾಗಿ ಮಾತುಕತೆ ನಡೀತಾ ಇದೆ. ಬಹುಶಃ ಈಗ ಅವರ ಪದಾಧಿಕಾರಿಗಳು, ಅವರ ಅಧ್ಯಕ್ಷರನ್ನು ನಾವು ಭೇಟಿ ಮಾಡಿ ಅವ್ರ ಜೊತೆಯಲ್ಲೂ ಮಾತಾಡಿ ಒಂದು ಸಮಯವನ್ನು ನಿಗದಿ ಮಾಡಿಕೊಂಡು ಬಹುಶಃ ಒಕ್ಕಲಿಗರು, ಲಿಂಗಾಯತರು, ಇದರ ವೀರಶೈವ ಲಿಂಗಾಯತರು ಸೇರಿ ಇದು ಬೃಹತ್ ಹೋರಾಟವನ್ನು ರಾಜ್ಯಾದ್ಯಂತ ನಾವು ಈ ಏನು ವರದಿ ಸೋರಿಕೆಯಾಗಿರೋ ವರದಿಯನ್ನು ನೋಡಿದಾಗ ನಮ್ಗೆ ಅನಿಸಿದೆ. ಆ ನಿಜವಾದ ವರದಿಯನ್ನು ನೋಡಿದ ಸಂದರ್ಭದಲ್ಲಿ, ಪರಿಶೀಲಿಸಿದ ಸಂದರ್ಭದಲ್ಲಿ ನಾವು ಈ ವರದಿಯನ್ನು ಯಾವುದೇ ಕಾರಣಕ್ಕೂ ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಬೃಹತ್ ಹೋರಾಟವನ್ನು ನಾವು ರೂಪಿಸ್ತೇವೆ.
ನಿಮ್ಮದು ಯಾವತ್ತು ಮೀಟಿಂಗ್? ಮಂಗಳವಾರ ಅಂತ ಹೇಳಿದರೆ ಆವತ್ತಿನ ಸಭೆಯಲ್ಲಿ ಈ ಒಂದು ವಿಚಾರವನ್ನು ಪ್ರಸ್ತಾಪ ಮಾಡಿ ನಿರ್ಣಯ ಕೈಗೊಳ್ತೀರಾ ಹೇಗೆ ಸರ್?
ಹೌದು, ನಮ್ಮ ಸಮುದಾಯದ ಎಲ್ಲ ಮುಖಂಡರ, ಹಿತಚಿಂತಕರು, ಬುದ್ಧಿಜೀವಿಗಳು, ಹಿರಿಯ ಅಧಿಕಾರಿಗಳಾಗಿದ್ದಂಥವ್ರು, ರಿಟೈರ್ಡ್ ಆಗಿರ್ತಕ್ಕಂಥವ್ರು, ಬೇರೆ ಬೇರೆ ಎಲ್ಲ ನಮ್ಮ ಸಮುದಾಯದ ಹಿರಿಯರನ್ನು ಕರೆದು ಅದರ ಸಾಧಕ ಬಾಧಕಗಳನ್ನು ಈಗ ಮಾಧ್ಯಮದಲ್ಲಿ ಸೋರಿಕೆ ಆಗಿರ್ತಕ್ಕಂಥ ಬಂದಿರತಕ್ಕಂಥ ವರದಿ ಅಂಕಿ ಸಂಖ್ಯೆಗಳನ್ನು ಕೂಲಂಕುಷಕವಾಗಿ ಪರಿಶೀಲಿಸಿ ಈ ಏನು ಸಾಧಕ ಬಾಧಕ ನಮ್ಮ ಸಮುದಾಯಕ್ಕೆ ಎಲ್ಲಿ ಅನ್ಯಾಯ ಆಗಿದೆ, ಎಲ್ಲಿ ಅವರು ನಮ್ಮನ್ನು ಬಿಟ್ಟಿದ್ದಾರೆ, ಎಲ್ಲಿ ಸೇರಿಸಿಲ್ಲ ಅಂತ ಹೇಳಿ ಎಲ್ಲವನ್ನೂ ಒಳಗೊಂಡಂತೆ ನಾವು ಚಿನ್ನಪ್ಪರೆಡ್ಡಿ ಆಯೋಗದ ವರದಿಯಲ್ಲಿ ನಮ್ಮ ಸಂಖ್ಯೆ ಎಷ್ಟಿತ್ತು, ಆಗ ಮೈಸೂರು ಸಂಸ್ಥಾನ 1931ರಲ್ಲಿ ಮಾಡಿದಂಥ ಸಂಖ್ಯೆ ಎಷ್ಟಿತ್ತು, ಆನಂತರ ಚಿನ್ನಪ್ಪರೆಡ್ಡಿ ಆಯೋಗದ ವರದಿ ಬಂದಂಥ ಸಂಖ್ಯೆ ಎಷ್ಟಿತ್ತು, ಎಲ್ಲವನ್ನು ನಾವು ಪರಿಶೀಲಿಸಿ ನಮ್ಮ ಸಂಖ್ಯೆ ಎಷ್ಟಿದೆ ಈಗ ಅಂತ ಹೇಳಿ ನಾವು ಅಧಿಕೃತವಾಗಿ ಬಹುಶಃ ಮಂಗಳವಾರ ಇಲ್ಲ ತಪ್ಪರೆ ಬುಧವಾರ ನಮ್ಮ ಸಭೆಯಲ್ಲಿ ತೀರ್ಮಾನ ಮಾಡಿ ಎಲ್ಲ ಸಮುದಾಯದ ಮುಖಂಡರ ಸಭೆಯಲ್ಲಿ ಆ ತೀರ್ಮಾನವನ್ನು ತಗೊಂಡು ನಾವು ನಮ್ಮ ಮಂತ್ರಿಗಳಿಗೆ ಈ ರೀತಿ ಅನ್ಯಾಯ ಆಗ್ತಾಯಿದೆ, ಇದನ್ನು ನೀವು ಪ್ರಶ್ನೆ ಮಾಡಬೇಕು, ಸರ್ಕಾರದಕ್ಕೆ ನೀವು ವಿವರಣೆಯನ್ನು ಕೊಡಬೇಕು ಅಂತ ಹೇಳಿ ನಾವು ಒತ್ತಾಯ ಮಾಡ್ತೇವೆ.
ಕ್ಯಾಮ್ರಾ ಪರ್ಸನ್ ಸತೀಶ್ ಜೊತೆ ನಂದೀಶ್ ಮಲ್ಲೇನಹಳ್ಳಿ, Asianet Suvarna News, Bengaluru.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.